Hi, welcome back to my YouTube channel. ಯಾರಿಗೆಲ್ಲ ಇವತ್ತು ಕಲರ್ಸ್ ಅವರು ಅಪ್ಲೋಡ್ ಮಾಡಿರೋ ಮೂರನೇ ಪ್ರೊಮೋ ನೋಡಿಬಿಟ್ಟು ಏನಪ್ಪ ಗಿಲ್ಲಿ ಮತ್ತು ಅಶ್ವಿನಿ ಮ್ಯಾಮು ಇಷ್ಟು ನೀಟಾಗಿ ಜೆಲ್ಲಾಗಿದ್ದಾರೆ ಅಂತ ಅನ್ನಿಸ್ತು. ಹಾಗೆ ಅಶ್ವಿನಿ ಮ್ಯಾಮು ಗಿಲ್ಲಿ ಮೇಲೆ ತೋರಿಸ್ತಿರೋ ಕನ್ಸನ್ನು ನೋಡಿಬಿಟ್ಟು ಓ ವಾವ್ ಅಂತ ಅನ್ನಿಸ್ತು. ಪ್ಲೀಸ್ ಕಮೆಂಟ್ ಮಾಡಿ. ಆ್ಯಕ್ಚುಲಿ ಕಿಚ್ಚನ ಪಂಚಾಯಿತಿ ಆದಮೇಲೆ ಅಶ್ವಿನಿ ಮ್ಯಾಮಲ್ಲಿ ತುಂಬಾ ಬದಲಾವಣೆ ಕಾಣಿಸ್ತಾ ಇದೆ. ಮನೆಯಲ್ಲಿ ತುಂಬ ಸೈಲೆಂಟಾಗಿ ತುಂಬ ಡಿಗ್ನಿಫೈಡಾಗಿ ಎಲ್ಲ ಸಿಚುವೇಶನ್ನ ಹ್ಯಾಂಡ್ಲ್ ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತು. ಅದು ಅಲ್ಲದೆ ಈ ಸಲ ಈ ವಾರ ಬಿಗ್ ಬಾಸ್ ಮನೆಗೆ ಔಟ್ಸೈಡಿಂದ ಗೆಸ್ಟ್ಗಳು ಬಂದಿರೋದು, ಅವ್ರು ಬಿಹೇವ್ ಮಾಡ್ತಿರೋದು, ಅವ್ರು ಬಿ ಅವ್ರು ಎಷ್ಟೇ ಟಾರ್ಚರ್ ಕೊಡ್ತಿದ್ರು, ಅವ್ರು ಎಷ್ಟೇ ರ್ಯಾಗ್ ಮಾಡ್ತಾಯಿದ್ರು, ತುಂಬ ಸಮಾಧಾನವಾಗಿ ಹ್ಯಾಂಡ್ಲು ಮಾಡ್ತಿರೋ ರೀತಿ ತುಂಬ ಚೆನ್ನಾಗಿದೆ. ಅದರಲ್ಲೂ ಎಸ್ಪೆಷಲಿ ಗಿಲ್ಲಿ ಬಗ್ಗೆ ತೊಗೊತಿರೋ ಕೇರು ಚೆನ್ನಾಗಿ ಅನ್ನಿಸ್ತಾ ಇದೆ. ಅವರಿಬ್ಬರು ಯಾವಾಗಲೂ ಹಾವು ಮುಂಗುಸಿ ಥರ ಕಚ್ಚಾಡ್ತಾ ಇದ್ದವರು ಈಗ ಒಬ್ರಿಗೊಬ್ರು ಕನ್ಸನ್ನು ಕೇರು ತೋರಿಸ್ತಾ ಇದ್ದರೆ ಚೆನ್ನಾಗಿ ಅನ್ನಿಸ್ತಾ ಇದೆ. ಯಾರಿಗೆಲ್ಲ ಈಗ ಅನ್ನಿಸ್ತಿದೆ ಪ್ಲೀಸ್ ಕಮೆಂಟ್ ಮಾಡಿ. ನಾನು ನಿನ್ನೆ ಲೈವಲ್ಲೂ ಸಹ ನೋಡಿದೆ, ಗಿಲ್ಲಿ ಅವರು ಬೆಡ್ರೂಮ್ ಒಳಗಡೆ ಎಂಟ್ರಿ ಕೊಡ್ತಾ ಅಶ್ವಿನಿ ಮೇಡಮ್ನ ಏನು ಬಾಸ್ ಹೆಂಗಿದ್ರಿ ಹೇಗಾಗೋದ್ರಿ ಅಂತ ಹೇಳ್ತಾರೆ. ಅದಕ್ಕೆ ಅಶ್ವಿನಿ ಮೇಡಮು ಸಹ ನೀವು ಹೆಂಗಿದ್ರಿ ಬಾಸ್, ನೀವೇನು ಬಾಸ್ ಹಿಂಗೆ ಹೋಗ್ಬಿಟ್ರಿ ಹಾಗೆ ಹೇಗೆ ಅಂತ ಇಬ್ಬರು ಒಬ್ರಿಗೊಬ್ರು ಕಾಲು ಎಳ್ಕೊತಾ ಇರ್ತಾರೆ. ಹಾಗೆ ವೆಯ್ಟರ್ ಆಗಿರೋ ಗಿಲ್ಲಿ ಮತ್ತು ಅಶ್ವಿನಿ ಮ್ಯಾಮು ಗೆಸ್ಟ್ಗಳಿಗೆ ಸರ್ವ್ ಮಾಡಬೇಕು. ಬಟ್ ಗಿಲ್ಲಿ ಸರ್ವ್ ಮಾಡೋಕ್ಕೆ ಹೋದಾಗೆಲ್ಲ ಮಂಜು ಅಣ್ಣ ಮತ್ತು ರಜತ್ ಅವರು ಏನೋ ಒಂದು ಹೇಳಿ ಅವನ ಪ್ರೊವೋಕ್ ಮಾಡ್ತಾ ಇದ್ದಾರೆ, ಇವನು ಇವರು ಏನೋ ಒಂದು ಮಾತಾಡ್ತಾನೆ ಇದ್ದಾರೆ. ಅಲ್ಲಿಂದ ಅಲ್ಲಿಗೆ ಅದು ಜಿದ್ದಿ ಜಿದ್ದಿ ಜಿದ್ದ ಜಿದ್ದಿ ಜಿದ್ದ ಜಿದ್ದಿ ಆಗೋಗ್ತಾ ಇದೆ. ಹಾಗಾಗಿ ಗಿಲ್ಲಿ ಬೇಜಾರು ಮಾಡ್ಕೊಬಂದು ಕೂತಿದ್ರು. ಮ್ಯಾನೇಜರ್ ಆಗಿರೋ ಅಭಿ ಅವ್ರು ಬಂದುಬಿಟ್ಟು ಏನಾಗೋದಿಲ್ಲ, ಇದು ಒಂದು ಪಾತ್ರ ಅಂತ ನಿಭಾಯಿಸ್ಬಿಡು, ಇದೆಲ್ಲ ಸ್ವಲ್ಪ ಎರಡು ಮೂರು ದಿನಕ್ಕೆ, ಅದಾದಮೇಲೆ ಅವ್ರು ಯಾರೋ ನಾವ್ಯಾರೋ ಅಂತ ಹೇಳ್ತಾರೆ. ಆದರೂ ಗಿಲ್ಲಿಗೆ ಬೇಜಾರಾಗಿದೆ, ನಾನು ಅಲ್ಲಿಗೆ ಹೋದರೆ ನನ್ನ ಬಾಯಿ ಏನೋ ಒಂದು ಮಾತಾಡುತ್ತೆ ಮತ್ತು ಸುಮ್ಮನೆ ಅನ್ನೆಸೆಸರಿ ಪ್ರಾಬ್ಲಮ್ ಆಗುತ್ತೆ ಅಂತ ಅವರು ದುಃಖನ ವ್ಯಕ್ತಪಡಿಸ್ತಿರ್ತಾರೆ. ಆವಾಗ ಅಶ್ವಿನಿ ಮ್ಯಾಮು ನನಗೆ ತುಂಬ ಚೆನ್ನಾಗಿ ಅನಿಸಿದ್ರು. ಏ ಗಿಲ್ಲಿ ಬಾಯಿಲಿ ಕೂತ್ಕೋ, ಇವತ್ತಾದರೂ ನನ್ನ ಪಕ್ಕ ಬಂದು ಕೂತ್ಕೋ, ಏನಾಗುತ್ತೆ ಏನಾಗಲ್ಲ, ನಿಂಗೆ ಏನಾರು ಅಲ್ಲಿಗೆ ಹೋಗಬೇಕು ಅನಿಸಿದರೆ ಅವ್ರು ಏನಾರು ನಿನ್ನ ಕೇಳಿದರೆ ನನ್ನ ಕರಿ, ನಾನು ಬಂದು ಮಾತಾಡ್ತೀನಿ, ನೀನೇನಕ್ಕೆ ಟೆನ್ಷನ್ ಮಾಡ್ಕೊತೀಯಾ ಅಂತ ಹೇಳೋದು ನನಗೆ ಭಾಳ ಚೆನ್ನಾಗಿ ಅನ್ನಿಸ್ತು. ಹಾಗೆ ಲೈವ್ ಒಂದು ಕನ್ವರ್ಸೇಷನಲ್ಲಿ ನಮ್ಮ ನಮ್ಮವ್ರು ನಮ್ಮವ್ರನ್ನ ಬಿಟ್ಕೊಡಲ್ಲ ಬೇರೆಯವ್ರ ಮುಂದೆ, ನಮ್ಮ ಫ್ಯಾಮಿಲಿ ನಮ್ಮ ಫ್ಯಾಮಿಲಿನೇ ಅಂತ ಫುಲ್ ಬಿಗ್ ಬಾಸ್ ಮನೇನ ಈಗ ಪ್ರೆಸೆಂಟ್ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ನ ಫ್ಯಾಮಿಲಿ ಅಂತ ಹೇಳಿದ್ದು ಗಿಲ್ಲಿ ಚೆನ್ನಾಗಿ ಅನ್ನಿಸ್ತು. ಎಷ್ಟೆಷ್ಟು ಕಚ್ಚಾಡ್ತಾರೆ, ನಾವು ಹೊರಗಡೆ ಎಷ್ಟೆಲ್ಲ ಕಚ್ಚಾಡ್ತೀವಿ ಅವ್ರ ಫ್ಯಾನ್ ಇವ್ರ ಫ್ಯಾನ್ ಅಂತ, ಬಟ್ ಅಲ್ಲಿ ಒಳಗಡೆ ಸಿಚುವೇಶನ್ನು ಅವ್ರನ್ನ ಒಂದು ಮಾಡಿಬಿಡುತ್ತೆ. ಓವರಾಲ್ ಎಪಿಸೋಡು ಓವರಾಲ್ ಅವರ ಬಿಹೇವಿಯರ್ನ ನಾವು ಕನ್ಸಿಡರ್ ಮಾಡಬಾರ್ದು, ಯಾಕಂದರೆ ಮನುಷ್ಯರು ಅಂದಮೇಲೆ ಚೇಂಜ್ ಆಗ್ತಾರೆ, ಚೇಂಜಸ್ ಮಾಡ್ಕೋಬೇಕಾಗುತ್ತೆ ನಮ್ಮಲ್ಲಿ ತಪ್ಪಿರುವಾಗ. ಬಟ್ ಅಶ್ವಿನಿ ಮ್ಯಾಮಲ್ಲಿ ಈ ಗ್ರ್ಯಾಜುವಲ್ ಚೇಂಜು ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ಇವತ್ತಿನ ಎಪಿಸೋಡಲ್ಲಿ ಅವರ ಗೆಸ್ಚರ್ ತುಂಬ ಚೆನ್ನಾಗಿದೆ. ಅವ್ರು ಇದೇ ಥರ ಹೋದರೆ ಟಾಪ್ ಫೈವಲ್ಲಿ ಖಂಡಿತವಾಗಿರ್ತಾರೆ. Thank you so much video ನೋಡಿದ್ದಕ್ಕಾಗಿ.